ಮೈಶುಗರ್ ಕಾರ್ಖಾನೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಗುತ್ತಿಗೆ ನೌಕರರಿಗೆ ಆರ್ಬಿಟೆಕ್ ಏಜೆನ್ಸಿಯವರು ಅಕ್ಟೋಬರ್ ನವೆಂಬರ್ ತಿಂಗಳ ಸಂಬಳ ನೀಡದ ಹಿನ್ನೆಲೆಯಲ್ಲಿ ಮೈಶುಗರ್ ಕಚೇರಿ ಆವರಣದಲ್ಲಿ ಗುತ್ತಿಗೆ ನೌಕರರು ಪ್ರತಿಭಟನೆ ನಡೆಸಿದರು. ಈ ಅವಧಿಯಲ್ಲಿ ಕೋಟಿ ಕೋಟಿ ಲಾಭ ಹೇಳುವ ಕಾರ್ಖಾನೆ ಆಡಳಿತ ಮಂಡಳಿ ನೌಕರರಿಗೆ ಸಂಬಳ ನೀಡದೆ ಅನ್ಯಾಯ ಮಾಡ್ತಾ ಇದೆ. ಸದ್ಯ ಈ ಅವಧಿ ಕಬ್ಬು ನುರಿಯುವ ಕಾರ್ಯ ಸ್ಥಗಿತವಾಗಿದ್ದು, ಇದರಿಂದ ಮುಂದಿನ ಅವಧಿ ಕಬ್ಬು ನುರಿಯುವವರೆಗೂ ಸಂಬಳ ಆಗೋದು ಡೌಟ್ ಎಂಬ ಕಾರ್ಖಾನೆಯ ನೌಕರರು ಆತಂಕಕ್ಕೆ ಒಳಗಾದರು. ಕಾರ್ಖಾನೆಯ ನೌಕರರು ಮಾತನಾಡಿ, ಅಕ್ಟೋಬರ್ ನವೆಂಬರ್ ತಿಂಗಳ ಸಂಬಳದ ಜೊತೆಗೆ ಓಟಿ ಸಿಕ್ಕಿಲ್ಲ. ಆರ್ಬಿಟೆಕ್ ಏಜೆನ್ಸಿ ಮೈಶುಗರ್ ಕಾರ್ಖಾನೆಯೊಂದಿಗೆ ಒಪ್ಪಂದ ಮಾಡಿಕೊಂಡು ಕಳೆದ ನಾಲ್ಕು ವರ್ಷದಿಂದ ಸರಿಯಾದ ಸಮಯಕ್ಕೆ ಸಂಬಳ ನೀಡ್ತಾ ಇದ್ರು. ಆದರೆ ಕಳೆದ ಎರಡು ತಿಂಗಳಿನಿಂದ ವೇತನ ನೀಡಿಲ್ಲ ಎಂದರು. ಮೈಶುಗರ್ ಅಧ್ಯಕ್ಷರು ಹಾಗೂ ಆರ್ಬಿಟೆಕ್ ಏಜೆನ್ಸಿ ಖಾತೆ ವಿಭಾಗಕ್ಕೆ ಹಣ ಬಿಡುಗಡೆ ಮಾಡಲು ಹೇಳಿದ್ರು ಕೂಡ ಅವರು ಹಣ ಬಿಡುಗಡೆ ಮಾಡದೆ ಕಾರ್ಖಾನೆ ನೌಕರರು ಪರದಾಡುವಂತಾಗಿದೆ ಅಂತ ಹೇಳಿದರು.
ಭಾಸ್ಕರ್ ಅಂದ್ಬಿಡಿ, ಇಲ್ಲಿ ನಾನು ಎಂಪ್ಲಾಯ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಇವತ್ತೊಂದು ದಿನ ಇಲ್ಲಿ ಏನಕ್ಕೆ ಕೂತಿರೋ ಉದ್ದೇಶ ಏನಂತ ಅಂದರೆ, ನಮಗೆ ಅಕ್ಟೋಬರ್ ಮತ್ತು ನವಂಬರ್ದು ಪೇಮೆಂಟು ಮತ್ತು ಓ ಟಿ ಸಿಕ್ಕಿಲ್ಲ. ಇಲ್ಲಿ ಏನಂದರೆ, ನಾವು ಆರ್ಬಿಟೆಕ್ ಅನ್ನೋ ಒಂದು ಕಂಪ್ನಿ ಮೈ ಶುಗರ್ಗೆ ಕಾಂಟ್ರಾಕ್ಟ್ ತಗೊಂಡು ಕಳೆದ ನಾಲ್ಕು ವರ್ಷದಿಂದ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಿದ್ರು ಅವರು. ಪೇಮೆಂಟು ಎಲ್ಲ ಸರಿಗೆ ಸಿಗ್ತಿತ್ತು. ಈಗ ಒಂದು ಎರಡು ತಿಂಗಳಿಂದ ನವಂಬರ್ದು ಮತ್ತು ಅಕ್ಟೋಬರ್ದು ಪೇಮೆಂಟು ಓ ಟಿ ಕೊಟ್ಟಿಲ್ಲ. ನಾವು ನಮ್ಮ M D Arbitech M D ಕೇಳಿದ್ರು, ಅವ್ರು ಹೇಳ್ತಾ ಇದ್ದಾರೆ ಮೈ ಶುಗರ್ ಅವರು ಪೇಮೆಂಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು. ಮೈ ಶುಗರ್ ಚೇರ್ಮನ್ರು ಮತ್ತು ಎಮ್ ಡಿ ಅವರು ಪೇಮೆಂಟ್ ರಿಲೀಸ್ ಮಾಡಿ ಅಂತ ಅಂದ್ಬಿಟ್ಟು ಸಿ ಅಕೌಂಟ್ ಸೆಕ್ಷನ್ಗೆ ಹೇಳಿದ್ದಾರೆ. ಅಕೌಂಟ್ ಸೆಕ್ಷನ್ ಅವರು ಪೇಮೆಂಟ್ ರಿಲೀಸ್ ಮಾಡ್ತಾ ಇಲ್ಲ. ಅದು ಯಾವ ಉದ್ದೇಶದಿಂದ ರಿಲೀಸ್ ಮಾಡ್ತಾ ಇಲ್ಲ ಅಂತ ಗೊತ್ತಿಲ್ಲ ಅವರು. ಇಲ್ಲಿ ಬಂದಿರೋ ಹುಡುಗರೆಲ್ಲ ಸರ್, ಅವ್ರಿಗೆ ಬಂದಿರೋ ಹುಡುಗರುಗಳು ಎಲ್ಲ ಹೊರಗಡೆಯಿಂದ ಮತ್ತು ಇಲ್ಲಿದ್ದು ಲೋಕಲ್ ಹುಡುಗರುಗಳು ಎಲ್ಲ ಬಡತನದಲ್ಲಿರೋರು. ಅವ್ರಿಗೆ ಎರಡು ತಿಂಗಳಿಂದ ಪೇಮೆಂಟ್ ಕೊಟ್ಟಿಲ್ಲ ಅಂದರೆ ಊಟ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ ಇವತ್ತೊಂದು ದಿನ. ಅದನ್ನ ಇಲ್ಲಿ ಕೇಳಿದ್ರೆ ಒಳಗಡೆ ಒಳಗಡೆ ಕೂತ್ಕೊಂಡು ಕೇಳಿದ್ರೆ ನೀವು ಒಳಗಡೆ ಕೂತ್ಕೊಳ್ಬೇಡಿ, ಹೊರಗಡೆ ಹೋಗಿ ಅಂತ ಹೇಳ್ತಾರೆ. ಅದಲ್ಲದೆ ಆಮೇಲಿಂದ ಇಲ್ಲಿ ಟರ್ಬೈನು ಒಂದು ಇಪ್ಪತ್ತು ವರ್ಷದಿಂದ ಇದು ನಿಂತಿದ್ದು ಸರ್. ಇದು ಟರ್ಬೈನು ಈಗ ಕ್ಲೀನಾಗಿ ಒಂದು ಎಕ್ಸ್ಪೋರ್ಟ್ ಮಾಡಿ ಒಂದು ಏಳು ಲಕ್ಷ ಚಿಲ್ಲರೆ ಯೂನಿಟ್ ಎಕ್ಸ್ಪೋರ್ಟ್ ಆಗಿದೆ. ಅದ್ರದ್ದು ಪೇಮೆಂಟು ಮತ್ತು ಬಿ ಅದೇನು ಹೋಲ್ಡ್ ಮಾಡಿದ್ದಾರೆ ಆರ್ಬಿಟೆಕ್ ಕಂಪ್ನಿಗೆ ಒಂದು ಏಳು ಎಂಟು ಲಕ್ಷ ಹೋಲ್ಡ್ ಮಾಡಿದ್ದಾರೆ. ಅದೇನು ಹೋಲ್ಡ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸರ್.
ಈಗ ಈಗ ಎಷ್ಟು ಜನ ಎಂಪ್ಲಾಯ್ ಸಂಬಳ ಬಂದಿಲ್ಲ?
ಇದು ಇನ್ನೂರ ಐವತ್ತು ಜನ ಇದ್ದಾರೆ ಇದೆ ಇಲ್ಲಿ. ಇನ್ನೂರ ಐವತ್ತು ಜನಕ್ಕೂ ಎರಡು ತಿಂಗಳದ್ದು ಪೇಮೆಂಟು ಮತ್ತು ಓ ಟಿ ಸಿಕ್ಕಿಲ್ಲ.
ನಾವು ಕೆಲಸ ಮಾಡ್ತಾ ಮೊದಲೆಲ್ಲ ತಿಂಗ್ ತಿಂಗಳು ಕರೆಕ್ಟಾಗಿ ಕೊಡ್ತಾಯಿದ್ರು. ಮಧ್ಯ ಒಂದು ಸಾರಿ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಹಿಂಗೆ ಕೊಡ್ತಿದ್ರು. ಬಟ್ ಇಷ್ಟೊಂದು ಲೇಟ್ ಮಾಡ್ತಿರ್ಲಿಲ್ಲ. ಬಂದಾಗ ಒಟ್ಟಿಗೆ ಹಾಕ್ಬಿಡ್ತಾಯಿದ್ರು ಸ್ಯಾಲ್ರಿನ. ಈ ಸರಿ ಎಲ್ಲ ಈಗ ಕ್ರಷಿಂಗ್ ಎಲ್ಲ ನಿಂತೋಗ್ತವಿಂದ ಈ ಈ ಸಾರಿ ಮಾತ್ರ ಎರಡು ತಿಂಗಳಿಂದ ಸಂಬಳ ಕೊಡ್ತಾ ಇಲ್ಲ. ಇವ್ರು ಕೇಳಿದ್ರೆ ಆರ್ಬಿಟಕ ನಾವು ಕಾಂಟ್ರಾಕ್ಟರ್ ಕಡೆಯಿಂದ ಕೆಲಸ ಮಾಡ್ತಾ ಇರೋದು. ಅವ್ರು ಕೇಳಿದ್ರೆ ಇವ್ರು ಹೇಳ್ತಾರೆ ನಮಗೆ ಮೈಸೂರವರು ಪೇಮೆಂಟ್ ಮಾಡಿಲ್ಲ, ಅದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ನಿಮಗೆ ಕೊಡೋಕೆ ಅಂತ ಇವ್ರು ಹೇಳ್ತಾರೆ. ಹಂಗಾಗ್ಲಾಗಿ ಅವರು ಅವ್ರಿಗೆ ಪೇಮೆಂಟ್ ಮಾಡಿಲ್ಲ ಅಂತ ದಾಖಲಾತಿ ಎಲ್ಲ ಕೊಟ್ಟವ್ರೆ.
ಸರ್ ಆ ಕಡೆಯಿಂದ ಈಗ ಎಲ್ಲಾರ್ಗು.
ಇವ್ರು ಇವರಿಬ್ಬರು ಮತ್ತಂದ್ರೆ ನಾವು ಕಾರ್ಮಿಕರು ದುಡ್ಡು ಇಲ್ದಾನೆ ಎಲ್ಲ ಪಾಪ ಹೊರಗಡೆಯಿಂದ ಬಂದಿರೋರು, ನಮ್ಮ ಲೋಕಲ್ ಜನ ಎಲ್ಲ ಸೇರ್ಕೊಂಡು ಅವ್ರಿಗೇನು ಪೆಟ್ರೋಲ್ಗೂ ದುಡ್ಡು ಇಲ್ವೇನೋ ಅಷ್ಟು ಇಕ್ಕಟ್ಟಲ್ಲಿ ಹುಡುಗರು ಕೆಲಸ ಮಾಡ್ತಾರೆ.
ಪ್ರತಿಭಟನೆಯಲ್ಲಿ ಭಾಸ್ಕರ್, ದೇವರಾಜು, ಬಾಹುಬಲಿ, ಸುನೀಲ್, ರಘು, ಹನುಮಂತು, ಮಹದೇವಸ್ವಾಮಿ ಇತರರು ಭಾಗವಹಿಸಿದರು.